ಓ ಪೊಣ್ಣೆಯನ್ನ ಮೋನೆ ತೂದು ದಾಯೇ ಕೋಪನ.
ನಾನ್ಸೆನ್ಸ್.
ಪಗೆತ ಪುಗೆನ ಒಂದು ವಿದಿತದಗೆನ.
ಜಾಗೆ ಕೊರ್ಪುಜಿಂದ ಹರ್ಗಟ್ ಮಲ್ತ ಗುರಿದೆತ್ತು ಕೌಂಪೊಡಾವು ಜಾಗ್ರತೆ. ಇಂದಾ ಈ ಕಾಸು ಪೂರ ನಿನ್ನ, ಆ ಜಾಗೆ ಮಾತ್ರ ಎನ್ನ. ಇಂದೇಕಿ ಒಪ್ಪ್ಯಾಡ ನಿನ್ನ ಬೊಡದಿ ಮುತ್ತೈಸಿ ಅದುಪ್ಪಲ್ ಇಜ್ಜಂಡ. ರಾಘೋ, ಆ ಸ್ಟ್ಯಾಂಪ್ ಪೇಪರ್ಲಿಗೆ ಹೆಬ್ಬೆಟ್ಟೋತಲ್ಲ ಬೇ. ಮೇ ನಾಗಗು ತನುಮೈತೆ ತಂಬಿಲ ಕಟ್ಟಾಯ ಮೇನ ಭಕ್ತೆ ಮೇನ ರಕ್ಷಣೆ ಎನ್ನ ಹೊಣೆ. ಆನ್ ಒಲ್ತಲೆ ತಮ್ಮ ಎದುರು ಬಿಡ್ದು ಬಲಮೆ ಪೊಲಮೆ.
ಅತಿ ನಂಕ್ ಬೋಡಾಯ್ನಾತ್ ಆ ದೇವೇರ್ ಕೊರ್ತಿನ ಆಸ್ತಿ ಪಣವು ಪದ್ದೆ ಬಂಗಾರು ಮಾತಲಾ ಉಂಡು.
ಹ್ಮ್
ಯಾವುಜ ನನ್ನಲಾ ದಾಯೆ ಆ ಪಾಪದಕ್ಲೆನ ಬಂಜಿಕ್ ತೊರಿಪುವರು.
ಲಕ್ಷ್ಮಿ, ಉಚ್ಚು ಮನೀಪಂದ ಜೆತ್ತುಂಡ ಜನ ಕಲ್ದಕ್ಕದು ಮಸ್ಕಿರಿ ಮಲ್ಪೇರು, ಜಿಡೆ ಬಿಚ್ಚಾದ ಸುಯಿಂತುಂಡ ಪೂಜೆ ಮಲ್ತದು ಕುರಿ ನೀರು ದಿಪ್ಪೇರು. ಒಂದು ಮಾತ ನಿನ್ನ ಪರಮಂಡೆಗೆ ಪೊಗ್ಗುಜಿ ಇವುಲೇಪೋ.
ಅಂಚ ಅತ್ತಿಯೇ ಯಾನ್ ಪನ್ಪಿನೇನು
ಇಂದಾ ಕಾಜಿದ ಸ್ವರ ಅಟಿಲ್ದ ಕೊಂಡೆಡು ಮಾತ್ರ ಕೇನೋಡು, ಚಾವಡಿಗೆ ಬರ್ರೆ ಬಲ್ಲಿ.
ಅಂದೆ
ಮೋಕೆದ ಸಿಂಗಾರಿ
ಉಂತುದೆ ವೈಯಾರಿ.
ಯಾನ ಮೂಲು ಕಾತೊಂದುಲ್ಲೆ ಮದತೆ ಪೋಪನ.
ಓ ಪೊಣ್ಣೆಯನ್ನ ಮೋನೆ ತೂದು ದಾಯೇ ಕೋಪನ.
ನಾನ್ಸೆನ್ಸ್.
ಪಗೆತ ಪುಗೆನ ಒಂದು ವಿದಿತದಗೆನ. ಆ ಪೆಟ್ಟಿಡ್ದು ಈ ಪೆಟ್ಟಾವಲಿ ಕೆಪ್ತಂಡೆ ಗೊಂಜಿ ಬುಡ್ತಲು ಮಾರಯ.
ಹಾಕಿಂದ
ಏನಾದ್ರ ಪನ್ಯರ ಬಲ್ಲಿಂದು.
ವಾ ಸೂಪರ್ ಯಾ. ವಾ ಎನ್ನ ಶುಗರ್ ಏರೊಂದುಂಡು ಮಾರಾಯ. ಅಲ್ಲ ಅಂಕರ ತುಲಗೆ ಲೆಪ್ಪುಗನ.
ಆವ್ಯ ಒಂಜಿ ಕೈ ತೂಕ.
ಎಕದಾಲ ಹಾಕದಿಲ್ಲ ಒಂದೇ ಕೈಟ್.
ಅವು ಕಾಲೇಜ್ ಪಿದೈ ಇಂದು ಕಾಲೇಜ್ ಉಲೈ ನಮ್ಮನೆ ರಾಜ್ಯ ಎಂತು ಬಾಸಲ್ಲಿ ಪೋಡಿಂದೈ. ಲೆಪ್ಪುಗನ ಲೆಪ್ಪುಗನ ಲೆಪ್ಪುಗನ. ಏ ನೀನಾನೆ.
ಎನ್ನದಾಲಜಿ ಪೂರ ಮೊಕುಲ್ಲನಿ. ಹ್ಮ್
ಕಾಲೇಜಿಗೆ ಎಂಟ್ರಿ ಆಪ್ನಿಗೆ ದುಂಬು ಎಂಕಲ್ಡ ಬಯೋಟಾಟ ಪಂಡದು ಎಂಕಲ್ನ ಬಾಸ್ಗೆ ನಮಸ್ಕಾರ ಮಲ್ತೆ ಉಲೈ ಪೋಡು. ಇಂದು ಸೀನಿಯರ್ ಸಿಸ್ಟಮ್.
ಹ್ಮ್ ನಮಸ್ಕಾರ ಪಾಡೆರೆ ಆಯ್ದಾನೆ ಸನ್ಯಾಸಿ ಅದು ಯೋಗಡುಲ್ಲೇನಾ? ಯಾನ್ ಗೌರವ ಕೊರ್ಪುನಿ ಎನ್ನ ಅಪ್ಪೆ ಅಮ್ಮಗ್ ಬೊಕ್ಕ ಗುರು ಹಿರಿಯರಿಗ್, ಇಂಚಿನ ನಾಯಿ ಪುಚ್ಚಲೆಗತ್ತ.
ಅರೆನ್ ತುಂಡ ಇರ ಸಿಸ್ಟಮೇ ಚೇಂಜ್ ಆಪುಂಡು.
ಹ್ಮ್ ಅವು ಈತ ನೆಟ್ಟ ಆಂಡ್ ನನ ಏನನ್ ತೂಯಿ ಬೊಕ್ಕ ಓಲ್ಡ್ ಸಿಸ್ಟಮ್ ಗೊಂಜಿ ಪೊಸತ್ತಾದ ಟರ್ನಿಂಗ್ ಪಾಯಿಂಟ್ ತಿಕ್ಕೊಂಡು.
ಇಂದು ನಂದಿನಿ ತೊಟ್ಟದ ಪೇರ್ ಪರ್ತಿನ ಪೊಣ್ಣತ್ತು.
ಕಬೆತಿ ಪೆತ್ತದ ಪೇರು ಪಡ್ತಿರ ಸೊರ್ಕುದ ಪೊಣ್ಣು.
ಇದು ನಮಗೆ ಬಗ್ಗುದಿಲ್ಲ ಮಾರ.
ಆ.
ಎಂಚ ಬಗ್ಗ ಅವಡೊಂದು ಬಾಸ್ ಗೊತ್ತುಂಡು. ಬಾಸ್ ಬರಂದೆ ಕಾಲೇಜ್ ಉಲೈ ಪೋಪ್ಲೆ ಕಜ್ಜಿ ಬಾಸ್ ಲೆತ್ ಬರ್ಪೆ.
Talkies ಆ್ಯಪ್ ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ Talkies app.